ನೋಡಿ ಫ್ರೆಂಡ್ಸ್, ಹೇಗೆ ಇದನ್ನ ಬಿಚ್ಚುತ್ತಾ ಇದ್ದಾರೆ ಮೆಕ್ಯಾನಿಕ್. ಇವರಿಗೆ ಕರೆಂಟ್ ಹಿಡಿದ್ರೆ ಏನಾಗಲ್ಲ ಅಂತ ಮೆಕ್ಯಾನಿಕ್ ಇದ್ದಾರೆ.
ವಿಡಿಯೋ ಮಾಡ್ತಿದ್ದಾರಲ್ರಿ ಫ್ರೆಂಡ್ಸ್, ಅವರು ನಮ್ಮ ಅಣ್ಣಯ್ಯ, ಅವ್ರು ಕರೆಂಟನ್ನು ಕುಡಿತಾರೆ ನೋಡ್ರಿ ಈಗ.
ಎಲ್ಲ ಬದ್ದಾಗದ. ಸ್ವಿಚ್ ಬೋರ್ಡು ಸುಟ್ಟು ಹೋಗಿದೆ ಶಾರ್ಟ್ ಸರ್ಕ್ಯೂಟಿನಿಂದ. ನೋಡಿ ಹೇಗೆ ಸುಟ್ಟು ಹೋಗಿದೆ, ಎಲ್ಲ ಒಳಗಡೆ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ.
ಇದು ಈ ಸದ್ಯಕ್ಕೆ ನಾಲ್ಕೈದು ದಿವಸ ಆಯ್ತು ಬಂಗ ನಡೆದು ಬಿಡುತ್ತೆ ನಮ್ದು ರಿಪೇರಿ.
ಮತ್ತು ಅಲ್ಲಪ್ಪ, ಏನಾಗಿಲ್ಲ ಅಲ್ಲ ಗೌಡಪ್ಪ?
ಮೂರು ದಿವಸ ನಾಲ್ಕು ದಿವಸ ಆಯ್ತಲ್ಲಪ್ಪ.
ಹಾಂ ಅಲ್ಲಪ್ಪ,
ಹ್ಮ್
ಹಾಗೆ ಮೂರು ಮೂರು ಒಮ್ಮೆ ಲೈಟ್ ಹಾಕಕ್ಕೆ ಮುಂಜಾಗಿಗೆ ಮತ್ತೊಮ್ಮೆ ಏನೇನು ಮಾಡಿದ್ರು.
ಏನಾಗಿಲ್ಲ ಏನಾಗಿಲ್ಲ ಅಲ್ಲಪ್ಪ? ಹಾಂ,
ನೋಡಮ್ ನೋಡಮ್ಮ ಅಣ್ಣ, ಅದು ಕರೆಂಟ್ ಸ್ಟಾರ್ಟ್ ಐತೆ ನೋಡ.
ಅದು ಸ್ಟಾರ್ಟ್ ಐತೆ, ಅದು ಅಡಿಗೆ ಆಗಿದೆ ಅದಕ್ಕೆಲ್ಲ. ಏನಪ್ಪ?
ಅಡಿಗೆ ಆಗ್ಯದ ಅದಕ್ಕೆ, ಅಡಿಗೆ ಅಡಿಗೆ ಎಲ್ಲ ಆಗ್ಯದ.
ಇದು ಸುಟ್ಟೈತಲ್ಲ ಅಣ್ಣ, ಇಲ್ಲಿಗ ಕಾಣುತ್ತಿಲ್ಲ, ಏನೋ ಸುಟ್ಟೈತಿ.
ಸುಟ್ಟ ಸುಟ್ಟದು
ಹೌದು
ಹ್ಮ್ ಒಂದು ನಿಮಿಷ. ಏ ಅಣ್ಣಯ್ಯ, ನೀನು ಕ್ಯಾ ಬಾತ್ ಕರೋ ಅಣ್ಣಯ್ಯ?
ಯಪ್ಪ, ನಿನಗೆ ಕಾಸು ತಗ, ನೀನೇ ಹಾಕಂತೀಯಪ್ಪ, ನಾ ಏನು ಬೇಡ. ನಾವು ಹೆಂಗಾರ ಯಾರು ಯೂಸ್ ಮಾಡಿ
ಇಲ್ಲ ಅಣ್ಣಯ್ಯ, ನೀನು ಬೆಳಿಬೇಕು ನನಗೆ.
ನಾನು ಬೆಳಿತೀನಿ,
ಇದನ್ನೇ ಬೆಳಿಬೇಕಪ್ಪ.
ಬೆಳಿತಿದೆಯಲ್ಲ, ಬೆಳಿಬೇಕು.
ಬೆಳಿಬೇಕು, ಜೊತೆಗಿದ್ದರನ್ನು ಬೆಳೆಸ್ಬೇಕು ಅಲ್ಪ ಗೌಡಪ್ಪ.
ನಂದು ಎಷ್ಟು ವೇಟ್ ಐತಿ ನೋಡಿ.
ಏ ಇಲ್ಲಪ್ಪ, ಜಿ ಎಮ್ ಕಂಪ್ನಿ ಅಲ್ಲ ಅದು.
ಹೌದು, ಹೆಚ್ಚದ ಓಟ್ ಹಲೋ ಸರ್,
ಸುಟ್ಟದಾನೇಪ್ಪ
ಏನಾಗಿಲ್ಲ ಇವತ್ತು.
ಸುಟ್ಟಿಲ್ಲ, ಮುಂದೆ ನೋಡಿ ಹೆಂಗೈತೆ ಅದಷ್ಟೇ ನೋಡಿ, ಮತ್ತೇನಿಲ್ಲ.
ಇದು ಉಂಟಲ್ಲ, ಮತ್ತೆ ಇದು ಹೊಡ್ತಾ ಬದ್ದಾಕ ಬರ್ರ ನಾನು ನಿಂತದಿಲ್ಲ.
ಹ್ಮ್ ಬರಲ್ಲ.
ಟೋಟಲ್ ಸಟ್ ಇರ್ತಪ್ಪ. ಮತ್ತು ನೆಟ್ ಹಾಕ್ಸ್ಬೇಕಲ್ಲ, ಭಾಳ ಐತಪ್ಪ ಯೂಟ್ಯೂಬ್ ಅಂದ್ರೆ ಹಂಗಲ್ಲ. ಏನಪ್ಪ,
ಹನ್ನೆರಡು ಕೋಟಿ ಅಣ್ಣಯ್ಯ, ಅಣ್ಣಯ್ಯ, ಅಣ್ಣಯ್ಯ.
ಹನ್ನೆರಡು ಕೋಟಿ ಅವನು ಹೆಂಗೆ ಮಾಡಿ ನಾವು ಕೇಳ್ಬೇಕು ನೋಡಮ್ಮ.
ಕೊಡಿ ಏನು ದೀಡ್ನೂರು ರೂಪಾಯಿ ಜಗ್ಗಿ ತಗೊಂಡು ಅವ್ನು ರೊಕ್ಕ
ಇಲ್ಲ, ಅದು ಕ್ವಾಲಿಟಿ ಐತಿ ಬಿಡು. ಏದು ಎರಡು ಎರಡು ವರ್ಷ ಆಗ್ಯಾವಂತ ಹೀಟ್ರುಗಳು ಏನಾಗಿಲ್ಲ ಅಂತ ಅದು ಹಾಕಿದ, ಆ ಬೋರ್ಡ್ ಹಾಕಿದ್ದ.
ಏನಂತ ಸ್ವಲ್ಪ ಇರ್ಬೇಕು ನೋಡೋಣ ಈ ತಂಬ ಬರ್ತೇನೆ ನೋಡ್ತಾ ಕಳಿಗೆ ಹೇಳ್ತನಂತ ಎಲ್ಲಿಟ್ಟಿನ ರೊಕ್ಕ.
ನಮ್ಮ ಶಿವನಗೌಡ, ನಮ್ಮ ಶಿವನಗೌಡ ಕಂಡಂಗೆ ರೊಕ್ಕ ಅಂದ ಗೌಡ ಗೊತ್ತದ.
ಅಲ್ಲ, ಕಳೀಲಿ ಬರ್ತೇನೆ ಹೇಳಪ್ಪ, ರೊಕ್ಕ ಎಲ್ಲಿಟ್ಟಿನ ಅಂತ ಹೇಳ್ತ ನಾನು ಮತ್ತೆ.
ಏ ನೀನು ಹೇಳೋದು ಬೇಡ.
ಅದು ಎಲ್ಲ ಖರ್ಚಿದೆ ಗೌಡಪ್ಪನ, ನೀನು ಬರೀ ಎಲ್ಲೋಟಿ ಏನು ಹೋಯ್ತಿಲ್ಲ, ಖರ್ಚೈತಿ ಮತ್ತೆ ಎಲ್ಲ.
ಏ ಗೌಡ ಬಂದೇನೈತಿ ಖರ್ಚು? ಏ ಆತ ಒಂದು ಒಂದು ಆ ಇದಾಕ ಉಪ್ಪಿನಾಳ ಅದ ಸರಿ,
ಅಂಗಡಿ ಮಾಡ್ಯಾನ, ಬಾಡಿಗೆನೇ ಕಟ್ಬೇಕಲ್ಲ ಹದಿನೈದು
ಬಾಡಿ ಕಟ್ಟಿಲ್ಲ ಸೌಕರ್ಯ ಕೇಳಿ ಎಷ್ಟು ದಿವಸ ಆತಿ.
ಅದ ಅದೇನು ನಡೀತಾಗ ಕೊಡಿ ಸಾವ್ಕಾರ.
ಅಯ್ಯೇ ಆತ ಚಲೋನೇ ಇರ್ತೀನಿ, ಯಾವತ್ತಗಾರ ನೀಡ್ತದ ಅವ್ರಿಗೆ ನೀಡಲ್ಲ ಬೆಣ್ಣೆಯವ್ರವ್ರು.
ಕಟ್ಟಿರ್ತಾನೆ ಮೊದಲು ಮ್ಯಾಲೆ ಒಂದು ಸ್ವಲ್ಪ ಹಾಕಿವಲ್ಲ.
ಇಲ್ಲಿ ಕಟ್ ಮಾಡಿಬಿಡ್ಲೇನೋ ಒಂದು ಕಟ್ ಜೆಂಟ್ ಕಟ್.
ಏ ಇರ್ಲಿ ಬಿಡು.
ಬ್ಯಾಡ ಪೋ, ನಿಲ್ಕಲ್ಲ.
ನಿಲ್ಕತ್ತ.
ನಿಲ್ಕಲ್ಲ, ನಿಲ್ಕಲ್ಲ.
ನಿಲ್ಕತ್ನ.
ನಿಲ್ಕತ್ತಲ್ಲ.
ಏ ಬ್ಯಾಡ ಗೌಡಪ್ಪ, ಫುಲ್ ಬಿಗಿ ಆತದ.
ಹಾಂ.
ಅಷ್ಟಾಗ ತಗೊಂಬಿಡು, ಯಾಕಂದ್ರೆ ಸುಮ್ಮನೆ ಕಟ್ ಮಾಡ್ತೀನಿ.
ಯಾಕೆ ಜೆಂಟ್ ಹಾಕಿದ್ದಿತ್ತು ನೆಕ್ಸ್ಟ್?
ಅದು ನೀನೇ ಹಾಕಿದ್ದು.
ಮತ್ತೆ ನಿಂತಲ್ಲಿ ವೈರ್ ತರಲ್ಲ, ವೈರ್ ಸಿಗಲ್ಲ ಗುರುಂಟ್ಯಾಗ.
ವೈರ್ ಸಿಗಲ್ಲ.
ಈಗ ನಿಂದಿದ್ ವೈರ್, ಹಸಿರು ವೈರ್.
ಅದೊಟ್ಟ.
ವಿಡಿಯೋ ಇದು ಮಾಡೋಣ.
ಮಾಡಕತ್ತಿಲ್ಲ ಭಾಳ ಸೌಕರ.
ಓಡಲ್ಲ ಅಣ್ಣ ಈ ವಿಡಿಯೋ. ಶಾರ್ಟ್ ಕಟ್ ಇದ್ರು, ಶಾರ್ಟ್ಸ್ ಮಾಡಿದ್ರು ಓಡ್ತಾವ, ಓಡಲ್ಲ ವಿಡಿಯೋ.
ಇಂಥ ಓಡಿದ್ರೆ ನಮ್ಮ ಮಾನಿಟೈಸೇಷನ್ ಆಗತ್ತೆ ದೌಡು ಏನು.
ಹ್ಞೂ.
ಇಂಥ ಓಡಿದ್ರೆ ಮಾನಿಟೈಸೇಷನ್ ಆಗದು.
ಇವು ಸ್ಕ್ರೂ ಹೊಸ ಅಣಪು.
ಹ್ಞೂ ಹ್ಞೂ ತಾತ.
ಅಳಿವೇನಿದು?
ತಡೆಯಪ್ಪ, ಇದು ಫಿಟ್ ಮಾಡಿಂದಿರ್ತಾವ, ಎಲ್ಲಿ ಗೊತ್ತು.
ಅದೇ ಇಲ್ಲ, ಇದಕ್ಕೆ ಇದಕ್ಕೆ ಜರ್ಟ್ ಮಾಡಿಬಿಟ್ಟು.
ಓಟ್ ಬೋರ್ಡ್ ಹಾಕಿ ಬಿಡೋದು, ಹುಚ್ಚ ಬಿಡೋದು.
ಯಾವ್ದು? ಏ ಅದ್ ನುಚ್ಚಬಾರ್ದಣ್ಣ, ಭಾರಿ ನೈಸ್ಕೊಂಡೈತಿ ಪೇಂಟ್ ಗಿಂಟ್ ನೋಡೋದು. ಅದ್ ನುಚ್ಚಿದೆ ಅಂದ್ರೆ ಮತ್ತೆ ಗಾಡಿ ಕೈಲಿ ಆಗ್ತದೆ.
ಭಾರಿ ಖಡಕ್ ಕುಂತೈತೆ.
ಹ್ಞೂ, ಮತ್ತಿದು ಈಗ ಹೊಸದು ಹಾಕಿದ್ದಾದ್ರಂಗೆ ಕೊಡಲ್ಲ.
ಯು ಪಿ ಎಸ್ ತರ್ತಂದೆ ಅಲ್ಲ ತಂದೆ.
ಹ್ಞೂ ಹಾಂ.
ರೊಕ್ಕ ಇಲ್ಲ ಅಣ್ಣ, ಕೊಡು ಒಂದು ಹತ್ತು ಸಾವಿರ ಸಾಲ ಇದ್ರೆ.
ಬ್ಯಾಂಕ್ನಾಗ ಅದೇವ್ ತರಕ್ಕ.
ಯಾವ್ದು ನೀನು ಓದಿವನ?
ನೀನು ಅಪ್ಪ, ನಾನು
ಈಗ ತೋರಿಸಿದ್ನಲ್ಲ, ರೊಕ್ಕ ಎಷ್ಟಿದೆ ಬ್ಯಾಂಕ್ನಾಗ?
ನಾನು ಒಳ್ಳೆಯ ಹಾಕಿದ ರೊಕ್ಕ ಚಪ್ಪಲಿ ಬಿಡಿಸಮ್ಮನಿ, ಚಪ್ಪಲಿ ಬುಕ್ ಮಾಡಿದ್ನಿ.
ಹ್ಞೂ.
ಹದಿನಾರು ನೂರು ಹಾಕಿದ್ದೆ, ಹದಿನಾರು ನೂರು ಹಾಕಿದ್ದೆ. ಕರೆನ್ಸಿ ಆಗಕ್ಕೆ ಬಂದದ ಬಾ ತಿಪ್ಲದಪ್ಪ ಗಡಪ.
ನನ್ನಷ್ಟು ತಿಪ್ಪಲಿಲ್ಲ ಬಿಡಣ್ಣ ನೀನು.
ರೊಕ್ಕ ಐತಪ್ಪ, ಹಿಂಗೆ ಹೋಗಿ ಹಿಂಗೆ ಬಂದ್ರೆ ರೊಕ್ಕ.
ನಾಲ್ಕು ನಾಲ್ಕು ಮಂದಿ ಮಕ್ಕಳೇ ಅನ್ನೋ, ಇಬ್ಬರು ಹೆಂಡ್ರಿ ಅನ್ನೋ, ಎಷ್ಟು ಬಿಡಪ್ಪ ಬಾಳೆವು ಭಾರಿ ಹೇಳ್ತ ನಾಳೆಗೆ.
ನಾನು ನಿನ್ನಂಗಿದ್ನಿ ಅಂದ್ರೆ ಅಣ್ಣಯ್ಯ ಬ್ಯಾರೆ ಬಾದ್.
ಹೌದು ಹೌದು ಹೌದು, ಖರೆ. ಹ್ಞೂ, ನೌಕರದಾರ.
ದಿವಸ ಒಂದು ನೂರ
ಒಂದು ದಿನ ಕಾರಿಲ್ಲಪ್ಪ ನೀನು. ದಿವ್ಸಕ್ಕೆ ಐನೂರು ಸಾವಿರ ಉಂಟು, ಐದು ಹೋದ್ರೆ ಸಾವಿರ.
ಇವತ್ತು ಎಲ್ಲೆಲ್ಲಿ ಹೋಯ್ತಿಪ್ಪ ಇವತ್ತ?
ಎಲ್ಲಿಗಿಲ್ಲ ಅಣ್ಣ, ಲಿಂಗಸೂರಿಗೆ ಸುಮ್ಮನೆ ಹೋಗಿದ್ನಿ, ಹಾಲೆಲ್ಲ ಬಂದ್ಬಿಟ್ನಿ.
ಯಾಕ?
ಹಂಗ ಹೋಗಿದ್ನಿ ಹಂಗ.
ಏ, ಹಂಗ ಹೋಗತ್ತಾನ ನೀನು.
ಐನೂರು ಲಾಸ್ ಆಯ್ತು ನಂದು, ಏನು ಮಾಡ್ತೀನಿ?
ಹಂಗಲ್ಲ, ನೀನು ಹೋಗತ್ತಾನಪ್ಪ.
ಹಂಗೆ ಹಿಂಗೆ ಹೋಗೋಣ ಫೋನ್.
ಯಾರು ಕರ್ಕೊಂಡು ಹೋಗ್ರಿ ಏನ ಕೊಡ್ಸಕ?
ಏನಿಲ್ಲ ಅಣ್ಣ.
ಹ್ಞೂ, ಯಾಕೆ ಹೋಯ್ತಪ್ಪ?
ಬೋರ್ ಇಳಿಸೋಕಂತ ಹೋಗಿದ್ನಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಬಂದು.
ಹ್ಞೂ, ಯಾಕೆ, ಏನಾಯ್ತು ಪ್ರಾಬ್ಲಮ್?
ಅಣ್ಣ, ಸ್ವಲ್ಪ ಇದು ಕೈರ್ಬೇಕು ನೋಡು.
ಯಾವ್ದು?
ಈಗ ತಾನೇ ಸಣ್ಣ wire, air cooler air cooler wire ಇಂದಲ್ಲ ತಮ್ಮ. ಶ್ರೀನಿವಾಸನ್ ಇದ್ರಂತೂ ಕುಡಿ ವೈರ್ ಕಾಣುವಂತಲ್ಲ ಇಲ್ಲಿ.
ಇಲ್ಲಿ ತರಪ್ಪ.
ಯಾರು ತುಕಡಿ ಕಟ್ ಮಾಡಿದ್ರೆ ಒಂದು ತುಕಡಿ ಕಾಣ.
ಏ ಹೋಗ್ಯಾರಂತನಪ್ಪ ಇದಕ್ಕೆ.
ನೋಡಿ ಹಂಗೆ ಎಷ್ಟು ಅಕ್ರೇಟಾಗಿ ಬರ್ತದೆ.
ಅಲ್ಲಪ್ಪ ಮುಟ್ಟ್ಯಾರಂತ ಮುದ್ವಾಳಿಗೆ ಹೋಗ್ಯಾರ ನಮ್ಮ ಇವ ಅನಿಲ ನಮ್ಮ ಶಿವ.
ಎಲ್ಲಿಯಪ್ಪ? ಯಾರು?
ತದ್ದೋಡಿ ಅನ್ನಪ್ಪ ನಮ್ಮ ಶಿವಣ್ಣ ಯಾರು ತದ್ದೋಡಿ ಅನ್ನಪ್ಪ.
ಹ್ಞೂ ಹ್ಞೂ ತದ್ದೋಡಿ ಅಂದೇನ?
ಹಾಂ, ತದ್ದೋಡಿ ಅಂತ ನಾವು
ಯಾಕ?
ಏ ಶಾಣೆಪ್ಪ ಶಾಣೆಪ್ಪ
ತದ್ದೋಡಿ ಮೈತಿ ಅದು. ಯಾವ ಹೆಂಗಿರ್ತಾನೆ ಯಾವ ಕಾಲ ಒಮ್ಮೆ ಹಿಂಗಿರ್ತಾನ, ಒಮ್ಮೊಮ್ಮೆ ಸಿಟಿಗೇರಿ ಹಿಂಗಿರ್ತಾನ, ರಾಂಗ್ ಆಗಿರ್ತಾನೆ.
ಹ್ಞೂ ಇದೇನು ಬಟನ್ ಹಾಕಿದಾಗ ಅಷ್ಟೇ ಆತ ಬುಕ್ಕೇನಪ್ಪ?
ಏ ಅದು ಬಟನ್ ಹಾಕಿದಾಗ ಅಷ್ಟೇ ಹತ್ತಂಗೆ ಮಾಡಿಬಿಡಪ್ಪ.
ಹೌದು ನೋಡಪ್ಪ,
ಯಾಕಂದ್ರೆ ನಮ್ಮ ಮುದುಕಿತ್ತಪ್ಪ, ಮುದುಕಿನ ಮಿಸ್ ಮಾಡಕತ್ತೀನಿ ನಾನು. ಮುದುಕಿ ಹಾಕ್ಸಿರ್ಯಾ ಅಂತ ಕೇಳ್ತತ್ತಿ ಈಗ ಅದು.
ಹೆಂಗನಕ ಬರ್ತಾವಂತಾರ ಸುಳ್ಳಲ್ಲ ನೋಡು, ತೆಗೆದಿಟ್ಟಿದ್ವಿ ನೋಡ ನಂಗೆ. ಹಾಂ
ನಾನೇ ತೆಗ್ದಿಡಪ್ಪ ಅಂತ ಇದ್ದು, ನೀನು ಯಾವಾಗ ಕಾಜಿ ಮಾಡಿ
ಇದನ್ನ ಇದು ಇದೊಂದು ತೆಗೆದಿಡ್ತೀನಿ ತಡಿ ಬರ್ತದೆ ಇದನ್ನು.
ಯಾರನ್ನೇನು ತೆಗ್ದಿಡ್ತಮ್ಮ ನೀನು ಬರ್ತೀರಪ್ಪ ನಾನು.
ಉದ್ಬಾಳಿಗೆ ನೀನು ಹೋಗ್ಕಿಲ್ಲ?
ಇಲ್ಲಪ್ಪ, ನಾವು ಐಡಿಯಾನೇ ಇದ್ದಿಲ್ಲ. ಅವ್ರು ಕೇಳಿದ್ರು ಅಂತ ಹೋಗ್ಯಾರ. ಆಮೇಲೆ ಆಮೇಲೆ ರೆಡಿ. ನಾವೇ ಉದ್ಬಾಳಿಗೆ ಎಷ್ಟು ನಾನು.
ಅದಮ್ಯಾಕ
ಉದ್ಬಾಳ ಗುಡಿ ಸಣ್ಣದೈತೆಪ್ಪ ಅದು.
ಏ ಹೌದಪ್ಪ, ಏನು ದೊಡ್ಡ ಗುಡಿಯಪ್ಪ ಅದು.
ಏ ಗುಡಿ ಬಾರಿ ಗುಡಿಯಪ್ಪ.
ನೋಡಿದಿಲ್ಲ, ಕರೆಂಟ್ ಎನಿ ಟೈಮ್ ಇರ್ತಲ್ಲಿ, ಹೋಗೋದಿಲ್ಲ ದೇವಸ್ಥಾನಕ್ಕೆ ಮಾತ್ರ.
ಹೆಂಗ?
ನೋಡಿದಿಲ್ಲ ಎಂಥದ್ದು ಕುಂದಿರ್ಸ್ಯಾರ ಜನ್ರೇಟ್ರ್.
ಅಲ್ಲಿ ನೋಡಿ, ಅಲ್ಲಿ ಕಾಂಪೌಂಡ್ ಹೆಂಗೆ ಮಾಡ್ಯಾರ, ಒಳಗೆ ಏನು ಚಪ್ಪಲಿಗೆ ಏನು ಹೋಗ್ತಾರ ನೋಡಿ ಯಾರು.
ಜನ್ರೇಟ್ರ್ ನೋಡಿದಿಲ್ಲ ಎಂಥದ್ದು ಕುಂದಿರ್ಸ್ಯಾರ.
ಏನು ಚಪ್ಪಲಿ ಹೊರಗೆ ಬಿಟ್ಟು ಹೋಗ್ಬೇಕಲ್ಲಿ,
ಹಾಂ, ನೋಡಿಲ್ಲ ನೀನು?
ಹ್ಞೂ ಹ್ಞೂ
ಹಾಂ, ಮತ್ತೆ
ಚಪ್ಪಲಿ ಹೊರಗೆ ಬಿಟ್ಟು ಹೋಗಪ್ಪ ಅಂದೆ ನಾನು ನೋಡಿ.
ನೋಡಪ್ಪ ನೀನು ಹೆಂಗೈತಿ ದೇವಸ್ಥಾನ. ಬಾ ದೇವಸ್ಥಾನ ಬಾತ್ರೂಮ್ ಪಾತ್ರೂಮ್ ಎಲ್ಲ ವ್ಯವಸ್ಥೆ ಐತಿ ನೋಡಲ್ಲಿ.
ನಾನು ಹೋಗಿದ್ನಿ ಒಮ್ಮೆ, ಸಣ್ಣದಿತ್ತು.
ಏನಪ್ಪ ಈಗ ಹೊಸ್ದಾಗಿ ಮಾಡ್ರಲ್ಲ, ಎಷ್ಟೋ ನಾಲ್ಕು ನಾಲ್ಕು ಕೋಟಿ ಏನು ಖರ್ಚಾಯ್ತು ಅದಕ್ಕೆ.
ಏ ಒಂದು ಕೋಟಿ ಆಂಧ್ರದವ ಮಾಡ್ಯಾನ, ಊರಲ್ಲ ಆಂಧ್ರದವ ಮಾಡಿ ಬಿಡೋಣ.
ಅಬ್ಬಾಬ, ಎಂಟು ನಿಮಿಷ ವೀಡಿಯೋ ಐತಿ, ನಿನಗೆ ಹಾಕ್ಬಿಡಂತಪ್ಪ, ನೀನು ಯಾಕಂತೆ ಅಂತ.
ಮತ್ತೆ ಪಾಜಿ ಸಟ್ಟಿದ್ದಾರೆ ನೋಡ್ಬೇಕಾತ್ ನಾನು ಎಂಟು ನಿಮಿಷ
ಅಲ್ಲಪ್ಪ, ಫೈವ್ ಜಿ ಸಟ್ ಇದ್ದ ನೋಡಕ್ ಬೇಕಾರೆ ಮತ್ತೆ
ಓಡಲ್ಲ ನಾವು ವಿಡಿಯೋ.
ಅನ್ಲಿಮಿಟೆಡ್ ಓಡ್ತಾವ.
ಹ್ಞೂ ಹ್ಞೂ
ಹಣೆ ಬರ್ದಾಗಿದ್ರೆ ಓಡ್ತಾವಪ್ಪ. ಹೆಣ್ಮಕ್ಳು ದೌಡ್ ಓಡ್ತಾವ ನೋಡು, ಅವ್ರು ಹೆಂಗಿದ್ದಾರ
ಅವರು ಮಾತಿನಲ್ಲಿ
ಮಾತಲ್ಲಪ್ಪ, ಮುಖ ಸುಂದರವಾಗಿದ್ದು ಇದು ಮಾಡ್ತಾರೆ. ಹಾಂ,
ಒಬ್ಬ ಹನ್ನೆರಡು ಲಕ್ಷ ರೂಪಾಯಿ ತಗೊಂಡು ನಂದು ಒಂದು ವಿಡಿಯೋಗ ಸುಳ್ಳ ಕರೆ ಗೊತ್ತಿಲ್ಲ.
ಈಗ ಹೆಂಗೆ ತಗೊಂಡಪ್ಪ ಅಲ್ಲಪ್ಪ,
ಅಯ್ಯೋ ಬಂದಿರ್ತ ಬಿಡು ವೀಡಿಯೋ
ಹ್ಞೂ
ಬರೇ ಬಂದು ನಿಂತನೇನು ಈಗ ಹೆಂಗೆ ಕೊಡ್ತಾನೆ ಹೇಳಿ?
ಬಂದಿರ್ತ.
ಹ್ಞೂ
ಪೂರ್ತಿ ಹೋದ ನಮ್ಮಪ್ಪ ಬರಿ ಬತ್ತಲು ನಿಂತಿದ್ಲ ಅನ್ನಕ್ಕೆ ಅಂತ.
ಏನಂತ
ಮತ್ತೆ ಹೆಂಗೆ ಹೆಂಗೆ ಕೊಡ್ತಾನೆ ಹೇಳಿ?
ಮತ್ತೆ ವಿಡಿಯೋದಕ್ಕೆ ಬಿಡಿದ ಡೈರೆಕ್ಟ್ ಯಾವ್ದು ನನ್ನ ಮ್ಯೂಸಿಕ್ ಇಟ್ಬಿಡಪ್ಪ ನೀನು ಕಲಸ್ ಬಿಡಿದ ಮತ್ತೆ ಚಾನಲ್ ಕಲಸ್ ಆತ್ ನನ್ನ.
ಹೌದಲ್ಲಪ್ಪ, ಕರೆ.
ಹ್ಞೂ
ಗಪ್ನೇ ಇರಲ್ಲಪ್ಪ, ಏನಾರು ಮಾತಾಡ್ತಾರೆ ನೀವು ಒಟ್ಟೆ.
ಕರೆಂಟ್ ಯಾವ ಬರ್ತ ಕೇಳ್ತಾತ್ ನಾ ಚ ಓದ್ನಿಲ್ಲ ಅಂದ್ರೆ ಮತ್ತೆ ಚೆಕ್ ಮಾಡೋಕ್ಕಾಗಲ್ಲ. ಈಗ ಇದ್ನಿ ಅಂದ್ರೆ ಚೆಕ್ ಮಾಡಿ ಓದ್ತೀನಿ.
ಹೌದಪ್ಪ, ನೀನು ಚೆಕ್ ಮಾಡ್ಬೇಕು. ಕರೆಂಟ್ ಯಾವಾಗ ಬರ್ತಾನಪ್ಪ ಮಾಡ.
ಅಲ್ಪ ಮಳೆ ಬೇಕಾ ಇಲ್ಲ?
ಎಲ್ಲಿ ಏನು ಮಾಡಕೈತಾನ?
ಹ್ಞೂ ಹ್ಞೂ
ಮಳೆ ಅದ್ರಾಗ ಹಾಕ್ಬಿಡಪ್ಪ, ಆ ಡಬ್ಬ್ಯಾಗ ಹಾಕ್ಬಿಡು, ಡ್ಯಾನ್ಸ್ ಮಾಡಿ ಅಲ್ಲೇ ಇರ್ತಾವ.
ನೀನು ಬೈತೆ ಅಂತ ತರಿಸಿದ್ನಪ್ಪ ಒಳ್ಳೆ ಮತ್ತೆ ಒಳ್ಳೆ ಮಳ್ಳೆ ಅಲ್ಲಿ ಕಿರಿಕಿರಿ.
ಏ ತರಿಸ್ತಪ್ಪ, ಮಳೆ ಹೊಡ್ತಾ ಎಲ್ಲೇ ಇದಾವ ರಗಡ.
ಇಲ್ಲಪ್ಪ, ಇಲ್ಲ. ಇವತ್ತು ಹೋತ್ ನಾನು, ಅವತ್ತ ಫುಲ್ ಹಸುವಾಗ್ಬಿಡ್ತು ನಾನು. ನೀನು ಒಳ್ಳೆ ಫೋನ್ ಮಾಡಿದ್ರೆ ಹೇಳಲ್ಲ ನೀನು.
ಹ್ಞೂ
ಆತ ಕಾಯಸ್ ಮಾಡಿದ್ದ, ಒಳ್ಳೆ ಕಾಸ್ತ ನೋಡಿ ನೀನು ಅಂತ ಹೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ನೀನು ಹಂಗೆ ಮಾಡಿಬಿಟ್ಟಲ್ಲ. ಓ ದೊಡ್ಡಪ್ಪ ಆಯ್ತು, ಮಾನ ಮರ್ಯಾದೆ ಕಾದ್ ಅನ್ಕಂಡೆ. ಏನ ತಮ್ಮ ಬರ್ತು ಒಳ್ಳೆ ಅಂದ. ಹಾಂ, ಒಳ್ಳೆ ಬರ್ತೇವೆ ನೀನಂದ, ಒಳ್ಳೆ ಹೋದ್ನೆ ನಾನು.
ಹ್ಞೂ ಹ್ಞೂ
ಅಲ್ಲಲ್ಲಿ ನಿನಗೇನಿಲ್ಲ ನಾನು
ಎರಡು ಸ್ಕ್ರೂ ಅನ್ಬೇಕು ನೀನು.
ಎರಡು ಸ್ಕ್ರೂ ಕೊಡ್ಬೇಕಲ್ಲ ನೀನು ನಾನು.
ಹ್ಞೂ
ಏ ನೀ ಕೇಳಲ್ಲಲ್ಲ, ಫೋನ್ ಮಾಡಿ ಕೊಟ್ಟು ಆತನು ಹೇಳಲ್ಲಲ್ಲ ಅನ್ನ.
ನೀನು ನಿನ್ಗೆ ಗೊತ್ತಲ್ಲ ಕೊಡಕ್ಕೆ.
ಆಯ್ತು ಬಿಡಪ್ಪ, ಇಬ್ಬರು ನಡ್ಬರ್ಕ ನಮ್ಮನ ಅಟ್ಟು ಮಾಡಿದ್ರೆ ಅಂದ.
ಹ್ಞೂ.
ಫಿನಿಶ್ ಬೋರ್ಡ್ ನೋಡಿ.